Episode 113 ಕನಕಾಂಬರಿ ಎಸ್ಟೇಟ್. Rahul ತಮ್ಮ ಅಪ್ಪ ಅಮ್ಮನ ಜೊತೆಗೆ ಮನೆಗೆ ಬಂದು ಡೋರ್ ಹತ್ರ ನಿಂತು ಒಂದು ನಿಮಿಷ ಅಪ್ಪ ಅಮ್ಮ ಅಂತ ಹೇಳ್ತಾ ಶ್ರುತಿ, ಗೀತಮ್ಮ ಅಂತ ಕೂಗ್ತಾ ಒಳಗೆ ಹೋಗಿ ಬಂದ. ಶ್ರುತಿ, ರಾಹುಲ್ ಹೋಗಿದ ಕೆಲಸ ಏನಾಯ್ತು? ಅಪ್ಪ ಅಮ್ಮನ ಬಗ್ಗೆ ಏನಾದರೂ ಗೊತ್ತಾಯ್ತಾ ಅಂದ್ಲು. ರಾಹುಲ್ ಖುಷಿಯಲ್ಲಿ, ಗೊತ್ತಾಗದ ಅಲ್ಲಿ ನೋಡು ಅಂತ ಡೋರ್ ಹತ್ರ ತೋರಿಸಿ ಕರ್ಕೊಂಡು ಬಂದ್ಬಿಟ್ಟೆ. ಹೋಗಿ ಗೀತಮ್ಮ ಆರತಿ ಮಾಡಿ ಅಪ್ಪ ಅಮ್ಮನ ಒಳಗಡೆ ಬರ್ಮಾಡ್ಕೊಳ್ಳಿ ಅಂದ. ಶ್ರುತಿ ಮತ್ತು ಗೀತಮ್ಮ ಇಬ್ಬರು ಆರತಿ ಮಾಡಿ ಅವನ ಅಪ್ಪ ಅಮ್ಮನ ಒಳಗಡೆ ಬರ್ಮಾಡ್ಕೊಂಡ್ರು. ಶ್ರುತಿ ಅವ್ರ ಕಾಲಿಗೆ ಬಿದ್ದು ನಮಸ್ಕರಿಸಿದ್ಲು. ರಾಹುಲ್ನ ತಾಯಿ ಮಾಲತಿ ಚೆನ್ನಾಗಿರಮ್ಮ ಅಂತ ಆಶೀರ್ವದಿಸುತ್ತಾ, ಎಷ್ಟು ಮುದ್ದಾಗಿದೆಯಮ್ಮ ರಾಹುಲ್, ಈ ಹುಡುಗಿ ಯಾರಪ್ಪ ಅಂತ ಕೇಳಿದ್ರು. ರಾಹುಲ್, ಇವಳು ನಿಮ್ಮ ಸೊಸೆ ಅಮ್ಮ ಅಂತ ಇಂಟ್ರಡ್ಯೂಸ್ ಮಾಡಿಕೊಟ್ಟ. ರಾಹುಲ್ ತಾಯಿ ಮಾಲತಿ, ಏನು ನಿನಗೆ ಮದುವೆನೂ ಆಗೋಯ್ತಾ ಅಂತ ಆಶ್ಚರ್ಯದಲ್ಲಿ ಕೇಳಿದ್ರು. ಏನು ವಿಪರ್ಯಾಸ ಅಲ್ವಾ, ಪಾಪ ಮಗನ ಮದುವೆ ಅವರಿಬ್ರಿಗೂ ಗೊತ್ತಾಗ್ದೇ ನಡೆದು ಹೋಗ್ಬಿಟ್ಟಿದೆ. ರಾಹುಲ್ ನಗ್ತಾ, ಹೌದಮ್ಮ, ನನಗೆ ಗೊತ್ತಿಲ್ಲದೆ ನನ್ನ ಲೈಫಲ್ಲಿ ಹೇಗೇಗೋ ಟರ್ನ್ ಆಗೋಯ್ತು, ಅದರಲ್ಲಿ ಈ ಮದುವೆನೂ ಆಯಿತು. ಅದೇನು ಅಂತ ಆಮೇಲೆ ಹೇಳ್ತೀನಿ, ಈಗ ನೀವು ಹೋಗಿ ಫ್ರೆಶ್ ಅಪ್ ಆಗಿಬಿಟ್ಟು ಊಟ ಮಾಡಿ ರೆಸ್ಟ್ ಮಾಡಿ, ಶ್ರುತಿ ಕರ್ಕೊಂಡು ಹೋಗು ಅಂದ. ಶ್ರುತಿ, ಬನ್ನಿ ಅತ್ತೆ ಬನ್ನಿ ಮಾವ ಅಂತ ರೂಮ್ ಕಡೆಗೆ ಕರ್ಕೊಂಡು ಹೋಗ್ತಾ ಇರುವಾಗ ಹಾಲ್ನಲ್ಲಿ ಹಾಕಿದ್ದ ಶರತ್, ನಿತ್ಯ, ರಾಹುಲ್ ಮೂವರು ಒಟ್ಟಿಗೆ ಇರೋ ಫೋಟೋ ಅವ್ರ ಕಣ್ಣಿಗೆ ಬಿತ್ತು. ರಾಹುಲ್ಗೆ ನಿತ್ಯ ಮೇಲೆ ಅದೆಷ್ಟು ಪ್ರೀತಿ ಅಂದರೆ ಅವರಿಬ್ಬರು ಫೋಟೋನ ಹಾಲ್ಗೆ ಎದ್ದು ಕಾಣುವಂತೆ ದೊಡ್ಡ ಫೋಟೋ ಫ್ರೇಮ್ ಹಾಕ್ಸಿದ್ದ. ರಾಹುಲ್ನ ತಂದೆ ತಾಯಿ ಆ ಫೋಟೋನೇ ನೋಡ್ತಾ ನಿಂತರು. ರಾಹುಲ್ ಅವರು ಹಾಗೆ ನಿಂತಿದ್ದು ನೋಡಿ ಹತ್ರ ಬಂದು, ಏನಾಯ್ತಮ್ಮ, ಯಾಕೆ ಹಾಗೆ ನಿಂತ್ರಿ ಅಂದ. ರಾಹುಲ್ನ ತಂದೆ ರಾಮದಾಸ್ ಅವರು ಈ ಹುಡುಗಿ ಇಲ್ಲಿ ಅಂತ ಆ ಫೋಟೋನೇ ನೋಡ್ತಿದ್ರು. ರಾಹುಲ್ ಆಶ್ಚರ್ಯದಲ್ಲಿ, ನಿತ್ಯ ನಿಮಗೆ ಗೊತ್ತಾ, ನೀವು ಇವಳನ್ನ ಇದಕ್ಕೂ ಮುಂಚೆ ನೋಡಿದ್ರ ಅಪ್ಪ ಅಂದ. ಮಾಲತಿ ಅಮ್ಮ, ಹೌದು ರಾಹುಲ್, ಈ ಹುಡುಗಿ ನಮ್ಮ ಜೊತೆ ಆಶ್ರಮದಲ್ಲಿದ್ಲು. ಆದರೆ ಈ ಹುಡುಗಿ ಅವಳ ಗಂಡನ್ ಸೇರ್ಕೊಂಡ್ಲಾ? ಇವನೇನಾ ಅವಳ ಗಂಡ? ನಮ್ಮ ಜೊತೆ ಇರುವಾಗ ಯಾವಾಗಲೂ ಸೈಲೆಂಟ್ ಆಗಿರೋಳು, ಪದೇ ಪದೇ ನಮ್ಮ ಮಾವನ ಹತ್ರ ಕಳಿಸಿ ನಮ್ಮ ಮಾವನ ಹತ್ರ ಕಳಿಸಿ ಅನ್ನೋಳು. ಯಾರ ಜೊತೆನೂ ಸೇರ್ತಾ ಇರಲಿಲ್ಲ. ಒಂದ್ಸಲ ಯಾರೋ ನಾಲ್ಕು ಜನ ಇವಳನ್ನು ಹುಡುಕೊಂಡು ಬಂದಿದ್ರು. ಅವತ್ತಿಂದ ಇವಳು ಆಶ್ರಮದಲ್ಲಿ ಕಾಣಿಸ್ಕೊಳ್ಳಿಲ್ಲ. ಬಹುಶಃ ಅವ್ರ ಜೊತೆ ಕರ್ಕೊಂಡು ಹೊರಟೋದ್ರೇನೋ ಅಂದ್ಕೊಂಡು ನಾವು ಸುಮ್ಮನಾಗಿದ್ವಿ. ಆಶ್ರಮದ ಸಿಬ್ಬಂದಿ ಕೂಡ ಹುಡುಕೋ ಅಷ್ಟು ಹುಡುಕಿ ಕೊನೆಗೆ ಕೈ ಚೆಲ್ಲಿ ಸುಮ್ಮನೆ ಆದರು. ಆದರೆ ಸ್ವಲ್ಪ ದಿನ ಬಿಟ್ಕೊಂಡು ಮತ್ತೆ ಈ ಹುಡುಗಿ ಆಶ್ರಮಕ್ಕೆ ಬಂದವಳು ನಮ್ಮ ಜೊತೆ ಇರಲ್ಲ ಅಂತ ಹೇಳಿ ಹೊರಟೇ ಹೋದ್ಲು ಅಂದರು. ರಾಹುಲ್ಗೆ ನಿತ್ಯ ಅವರನ್ನು ಅನಾಥಾಶ್ರಮದಲ್ಲಿ ನೋಡಿದ್ದೆ ಅಂತ ಹೇಳಿದ್ದು ನೆನಪಿಗೆ ಬಂದು ಅವ್ರು ಹೇಳ್ತಾ ಇರೋದು ಕೇಳಿ, ಹೌದು ಅಪ್ಪ, ಇವಳು ನನ್ನ ತಂಗಿ, ನಾನು ನಿಮಗೆ ಹೇಳಿದ್ದೆ ಅಲ್ವಾ ನನ್ನ ಜೀವನದಲ್ಲಿ ಅದೃಷ್ಟ ಲಕ್ಷ್ಮಿಯರ ಆಗಮನ ಆಗಿದೆ ಅಂತ, ಇವಳೆ ನನ್ನ ಪುಟ್ಟ ದೇವತೆ ನಿತ್ಯ ಅಂತ. ಆ ಫೋಟೋ ನೋಡ್ತಾ ಇವಳು ಸೈಲೆಂಟ್ ಅಲ್ಲಮ್ಮ, ಬಾಯ್ ಬಡ್ಕಿ, ತನ್ನ ತಪ್ಪಿಲ್ಲ ಅಂದರೆ ಯಾವ ರಾಜ್ಯದ ದೊರೆ ಆದರೂ ಸರಿ ನೀರು ಕುಡಿಸ್ದೆ ಸುಮ್ಮನೆ ಬಿಡಲ್ಲ ಅಂತ.
ನಗ್ತಾ ಎಲ್ಲೋ ಬಿದ್ದಿದ್ದವನನ್ನ ಮತ್ತೆ ರಾಜನನ್ನಾಗಿ ಮಾಡ್ದೋಳು. ಶ್ರುತಿ ಕೈ ಹಿಡಿದು ಒಂಟಿಯಾಗಿದ್ದ ಈ ಬಾಳನ್ನ ಬೆಳಗೋಕೆ ಈ ಜೀವನ ನನ್ನ ಬದುಕಿಗೆ ಗಂಟಾಗ್ದವಳು ಅಂತ ಎಮೋಷ್ನಲ್ ಆಗ್ತಾ ಹಾಗೆ ನಿಂತ. ರಾಮದಾಸ್ ಅವರು, ರಾಹುಲ್, ಇದೆಲ್ಲ ಹೇಗೆ ಸಾಧ್ಯ ಆಯ್ತಪ್ಪ? ಆ MLA ಅಷ್ಟು ಸುಲಭವಾಗಿ ನಮ್ಮನ್ನೇ ಆಸ್ತಿನೆಲ್ಲ ವಾಪಸ್ ಕೊಟ್ಟು ಸುಮ್ಮನಾದ್ನ? ಆ ನರರೂಪದ ರಾಕ್ಷಸರು ನಿನ್ನ ಸುಮ್ಮನೆ ಬಿಟ್ಬಿಟ್ರಾ ಅಂದರು. ರಾಹುಲ್, ಸುಮ್ಮನಾಗಲೇಬೇಕಿತ್ತು ಅಪ್ಪ, ಯಾಕಂದರೆ ಅವ್ರ ಜೊತೆ ಅಖಾಡಕ್ಕಿಳಿದಿದ್ದು ನಾನು ಪುಟ್ಟ ದೇವತೆ ನಿತ್ಯ, ಮಣ್ಣು ಮುಕ್ಕಿಸ್ದೆ ಬಿಡ್ತಾಳಾ ಅಂತ ಹೆಮ್ಮೆಯಿಂದ ಹೇಳ್ತಾ, ಅದೆಲ್ಲ ಇರಲಿ, ನೀವು ಹೋಗಿ ರೆಸ್ಟ್ ಮಾಡಿ ಅಂತ ಕಳಿಸ್ದ. ಮತ್ತೊಂದು ಕಡೆ ವರ್ಷ ಡೋರ್ ಕೂಡ ಕ್ಲೋಸ್ ಮಾಡದೆ ಕಾಲ್ನಲ್ಲಿ ಪ್ರಶಾಂತ್ ಜೊತೆ ಮಾತಾಡ್ತಾ ಮುಳುಗ್ ಹೋಗಿದ್ಲು. ಒಳ ರೂಮ್ ಹತ್ರ ಪಾಸ್ ಆಗ್ತಾ ಇದ್ದ ವರ್ಷಾಳ್ ಅಮ್ಮ ಲತಾಗೆ ಅವಳಾಡೋ ಮಾತು ಕೇಳಿ ಅಲ್ಲೇ ನಿಂತ್ಲು. ವರ್ಷ, ನನಗೆ ನಿತ್ಯ ಅಕ್ಕನ ಮೇಲೆ ಸಂಪೂರ್ಣ ನಂಬಿಕೆ ಇದೆ ಪ್ರಶಾಂತ್. ನೀವು ವಾಪಸ್ ಕಲ್ಕತ್ತಾದಿಂದ ಬರೋ ಅಷ್ಟರಲ್ಲಿ ನಿತ್ಯಕ್ಕ ಅಪ್ಪ ಅಮ್ಮನ ಜೊತೆ ನಮ್ಮ ಪ್ರೀತಿ ವಿಚಾರದ ಬಗ್ಗೆ ಮಾತಾಡ್ತಾರೆ. ಖಂಡಿತ ಮನೆಯವರೆಲ್ಲರನ್ನೆಲ್ಲ ನಮ್ಮ ಮದುವೆಗೆ ಒಪ್ಪಿಸ್ತಾರೆ ಅನ್ನೋ ನಂಬಿಕೆ ನನಗಿದೆ. ನೀವು ಏನೂ ಥಿಂಕ್ ಮಾಡದೆ ನಿಶ್ಚಿಂತೆಯಿಂದ ಇರಿ ಪ್ರಶಾಂತ್ ಅಂತ ಮಾತಾಡ್ತಾ ಇದ್ಲು. ಲತಾ ಅವರು ಅವಳ ಮಾತನ್ನು ಕೇಳಿ ಕೋಪದಿಂದ ಡೋರ್ ತಳ್ಕೊಂಡು ಒಳಗೆ ಬಂದು ಕಾಲ್ನಲ್ಲಿ ಮಾತಾಡ್ತಾ ಇದ್ದವಳ ಫೋನ್ ಕಿತ್ಕೊಂಡು ಅವಳ ಕಪಾಳಕ್ಕೆರಡು ಬಿಗಿದ್ರು. ಏನೇ ಮನೆ ಹಾಳಿ, ಎಷ್ಟು ದಿನದಿಂದ ನಡೀತಾ ಇದೆ ಈ ಕಣ್ಣ ಮುಚ್ಚಾಲೆ ಆಟ? ನಿತ್ಯನ ನೋಡೋಕೆ ಅಂತ ಬಂದವನು ನನ್ನ ಮಗಳ ಮನಸ್ಸನ್ನೇ ಕೆಡ್ಸಿದಾನಾ? ಇದಕ್ಕೆ ಆ ನಿತ್ಯ ಸಪೋರ್ಟ್ ಬೇರೆ ಇದೆಯಾ? ಬರಲಿ ಅವಳು, ಮಾಡ್ತೀನಿ ಅವಳಿಗೆ. ಮೊದಲು ನಿಂಗೆ ಬುದ್ಧಿ ಕಲಿಸ್ತೀನಿ ಇರು ಅಂತ ಫೋನ್ ಎತ್ಕೊಂಡೆ ಅಣ್ಣ, ಅತ್ತಿಗೆ, ಅಮ್ಮ ಅಂತ ಮನೆಯವರಿಗೆಲ್ಲ ವಿಷಯ ಹೇಳ್ತಾ ರಂಪರಾಮಾಯಣ ಮಾಡಿದ್ಲು. ಚಂದ್ರಶೇಖರ್, ನೋಡು ಲತಾ, ದುಡುಕ್ಬೇಡ, ಇದು ತುಂಬ ಸೂಕ್ಷ್ಮವಾದ ವಿಚಾರ ಕಣಮ್ಮ. ನೀನು ಈಗ ಆ ಹುಡುಗಿಗೆ ಹೊಡೆಯೋದು ಬಡಿಯೋದು ಮಾಡಿದರೆ ವಿಷಯ ವಿಪರೀತಕ್ಕೆ ಹೋಗುತ್ತೆ. ಅವರಿಬ್ಬರು ಇಷ್ಟಪಟ್ಟಿದ್ರೆ ಮದುವೆ ಮಾಡೋಣ, ಅದರಲ್ಲಿ ತಪ್ಪೇನಿದೆ ಅಂದರು. ಲತಾ, ಇಲ್ಲ ಅಣ್ಣ, ಪ್ರಶಾಂತ್ ಯಾವ ಆ್ಯಂಗಲ್ನಲ್ಲಿ ಅವಳಿಗೆ ತಕ್ಕ ವರ ಆಗ್ತಾನೆ? ಇದನ್ನು ಇವರಪ್ಪ ಕೇಳಿದ್ರೆ ಒಪ್ಕೋತಾರಾ? ಬಿಲ್ಕುಲ್ ಒಪ್ಪಲ್ಲ. ಅವ್ರಿಗಿಂತ ಮುಂಚಿತವಾಗಿ ನನಗೆ ಈ ಸಂಬಂಧ ಇಷ್ಟ ಇಲ್ಲ. ಫ್ರೆಂಡು ಫ್ರೆಂಡು ಅಂತ ಮನೆ ಒಳಗಡೆ ಬಿಟ್ಕೊಂಡು ಈಗ ಅವನ ತಲೆಗೆ ನನ್ನ ಮಗಳನ್ನ ಕಟ್ಟೋಕೆ ಹೊರಟಿದ್ದಾಳೆ ನಿನ್ನ ಸೊಸೆ ಅಂತ ಬೈತಾನೇ ಇದ್ರು. ಚಂದ್ರಶೇಖರ್, ನೋಡಮ್ಮ, ಶರತ್ ನಿತ್ಯ ಬಂದಮೇಲೆ ಇದ್ರ ಬಗ್ಗೆ ಮಾತಾಡೋಣ. ಸದ್ಯಕ್ಕೆ ನೀನು ಸುಮ್ಮನೆ ಇರೋದು ಒಳ್ಳೆಯದು, ವಿಷಯನ ದೊಡ್ಡದು ಮಾಡಬೇಡ. ವರ್ಷ, ನಿನ್ನ ರೂಮ್ಗೆ ಹೋಗಮ್ಮ ಅಂತ ಕಳಿಸಿದ್ರು. ಈ ಕಡೆ ನಿತ್ಯ ಶರತ್ ಕನಕಾಂಬರಿ ಎಸ್ಟೇಟ್ ಒಳಗಡೆ ಬಂದರು. ನಿತ್ಯ ಕನಕಾಂಬರಿ ಅನ್ನೋ ಆ ಬೋರ್ಡ್ ನೋಡ್ತಾ ತನ್ನ ಬಾಲ್ಯದ ದಿನಗಳನ್ನು ಮೆಲುಕು ಹಾಕ್ತಾ ಹೆಜ್ಜೆ ಮುಂದೆ ಹಾಕಿದ್ಲು. ಲಾಯರ್ ಉಮಾಪತಿ, ಶರತ್, ಎಲ್ಲಿಂದ ಎಲ್ಲಿಗೆ ನೋಡಿದ್ರು ಕಾಣೋದು ಈ ಕನಕಾಂಬರಿ ಎಸ್ಟೇಟ್ ಕಣಪ್ಪ. ಶಾಮಣ್ಣ ಇದ್ದಾಗ ಇದೆಲ್ಲ ಹಚ್ಚ ಹಸಿರಿನಿಂದಾಗಿ ಕೂಡಿರ್ತಾ ಇತ್ತು. ಅಷ್ಟು ಶ್ರಮಜೀವಿ ನಮ್ಮ ಶಾಮಣ್ಣ ಅಂತ ಹೇಳ್ತಾ ಮುಂದೆ ನಡೆದ್ರು. ನೋಡ್ತಾ ನೋಡ್ತಾ ಶಾಮಣ್ಣ ಲಕ್ಷ್ಮಿ ವಾಸವಿದ್ದ ಕನಕಾಂಬರಿ ನಿವಾಸಕ್ಕೆ ಬಂದು ತಲುಪಿದ್ರು. ಲಾಯರ್ ಉಮಾಪತಿ ಶಾಮಣ್ಣನಿಗೆ ಎಷ್ಟು ಆಪ್ತರು ಅಂದರೆ ಅವರಿಲ್ಲದಿದ್ದರೂ ಅವ್ರ ಪ್ರಾಪರ್ಟೀಸ್ನ ಅಷ್ಟು ಅಚ್ಚುಕಟ್ಟಾಗಿ ನಿಭಾಯಿಸ್ತಾ ಬಂದಿದ್ರು.
ನಿತ್ಯ ಕನಕಾಂಬರಿ ನಿವಾಸ ಪ್ರವೇಶಿಸಿದಂತೆ ಅವಳ ಮುಖ ಹಾಗೆ ಮನಸ್ಸು ಮೌನವನ್ನು ಆವರಿಸಿತ್ತು. ಎಲ್ಲಿ ನೋಡಿದ್ರೂ ತನ್ನಪ್ಪ ಅಮ್ಮನ ಸತ್ಯಾಳ ನಗುವಿನ ಆಲಾಪವೇ ಕೇಳುವಂತೆ ಗೋಚರಿಸ್ತಿತ್ತು. ಈ ಮನೆಯಲ್ಲಿ ಅದೆಷ್ಟೋ ಅಳಿವು ಉಳುವಿನ ನೆನಪು ಮನೆ ಮಾಡಿತ್ತು. ಅದೆಲ್ಲ ನಿತ್ಯಾಳ ಮನಸ್ಸನ್ನ ತಲ್ಲಣಗೊಳಿಸಿತ್ತು. ಲಾಯರ್ ಉಮಾಪತಿಯವರಿಗೆ, ಅಂಕಲ್, ನಾವು ಈ ಊರಲ್ಲಿ ಇರೋಷ್ಟು ದಿನ ಇಲ್ಲೇ ಉಳಿದುಕೊಳ್ತೇವೆ ಅಂತ ಕೇಳ್ಕೊಂಡ್ಲು. ಲಾಯರ್ ಉಮಾಪತಿ, ಸರಿ ಪುಟ್ಟ, ಇಲ್ಲೇ ಇರುವರಂತೆ, ಆದರೆ ಒಂದು ಕಂಡೀಷನ್, ಯಾವುದೇ ಕಾರಣಕ್ಕೂ ನನಗೆ ಹೇಳದೆ ಎಸ್ಟೇಟಿಂದ ಆಚೆ ಆ ಕಡೆ ಈ ಕಡೆ ಹೋಗಬೇಡಿ ಅಂದರು. ನಿತ್ಯ, ನಿಮ್ಮ ಆತಂಕ ನನಗೆ ಅರ್ಥ ಆಗುತ್ತೆ ಅಂಕಲ್, ಖಂಡಿತ ನಾವು ನಿಮ್ಮ ಮಾತನ್ನು ಮೀರಿ ಎಲ್ಲೂ ಹೋಗಲ್ಲ ಅಂದ್ಲು. ಲಾಯರ್ ಉಮಾಪತಿ, ಸರಿ ಪುಟ್ಟ, ನಾನು ಗುರುಗೆ ಹೇಳಿ ನಿಮಗಿಲ್ಲೇ ಉಳಿದುಕೊಳ್ಳುವ ವ್ಯವಸ್ಥೆ ಮಾಡಿಸ್ತೀನಿ, ಈಗ ಬನ್ನಿ ಮನೆ ಒಳಗಡೆ ಹೋಗೋಣ ಅಂದರು. ಶರತ್ ಮನಸ್ಸಲ್ಲಿ ಒಂದು ಪ್ರಶ್ನೆ ಮೂಡ್ತು. ಅವನು ಲಾಯರ್ ಉಮಾಪತಿ ಅವ್ರಿಗೆ ಕೇಳ್ದ, ಶರತ್, ನನಗೆ ಒಂದು ಡೌಟ್ ಬಂತು, ಅದೇನಂದರೆ ಈ ಎಸ್ಟೇಟ್ ಆ್ಯಂಡ್ ಮನೆಗೆ ಕನಕಾಂಬರಿ ಅನ್ನೋ ಹೆಸರು ಯಾಕೆ ಬಂತು ಅಂತ ಅಂದ. ನಿತ್ಯ ಅವನ್ನ ನೋಡಿ ಉಮಾಪತಿ ಅವರನ್ನು ನೋಡಿದ್ಲು. ಲಾಯರ್ ಉಮಾಪತಿ, ಏನು ಶರತ್, ಈ ಅನುಮಾನ ಯಾಕೆ ಬಂತು ನಿಮಗೆ? ಯಾಕೆ ಕನಕಾಂಬರಿ ಅನ್ನೋ ಹೆಸರು ಚೆನ್ನಾಗಿಲ್ವಾ ಅಂದರು. ಶರತ್, ನೋ ನೋ, ಹಾಗೇನಿಲ್ಲ ಸರ್, ನೇಮ್ ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ಯಾರಾದರೂ ಒಂದು ನೇಮ್ ಇಡ್ತಾರೆ ಅಂದರೆ ಅದು ಅವ್ರಿಗೆ ತುಂಬ ಇಷ್ಟವಾದವರ ಹೆಸರೇ ಆಗಿರುತ್ತೆ ಅಲ್ವಾ? ಅದು ಅಲ್ಲದೆ ಎಸ್ಟೇಟ್ ಆ್ಯಂಡ್ ಮನೆ ಒಂದೇ ಹೆಸರಿಂದ ಇತ್ತಲ್ಲ ಅಂತ ಕೇಳಿದೆ ಅಷ್ಟೆ ಅಂದ. ಉಮಾಪತಿ, ಹೌದು, ನೀವು ಹೇಳಿದ ಮಾತು 100ಕ್ಕೆ 100ರಷ್ಟು ಸತ್ಯ. ಶಾಮಣ್ಣನಿಗೆ ಕನಕಾಂಬರಿ ಅನ್ನೋ ಹೆಸರು ಅತೀ ಪ್ರಿಯವಾದ ಹೆಸರು ಅಂದರು. ಶರತ್, ಅಂದರೆ ಈ ಹೆಸರಿನಿಂದೇನೋ ಒಂದು ಹಿಸ್ಟ್ರಿ ಇದೆ ಅನ್ನೋದು ನಿಜ ಅಂತಾಯಿತು, ಹಾಗಾದರೆ ಹೇಳಿ ಯಾರು ಆ ಕನಕಾಂಬರಿ ಅಂದ. ಉಮಾಪತಿ ನಿತ್ಯನ ನೋಡಿ ಸುಮ್ಮನಾದರು. ಶರತ್, ಹೇಳಿ ಸರ್, ಯಾಕೆ ಸೈಲೆಂಟ್ ಆದ್ರಿ? ಕನಕಾಂಬರಿ ಅನ್ನೋ ನೇಮ್ ಯಾರ್ದು ಅಂತ ಮತ್ತೆ ಕೇಳ್ದ. ನಿತ್ಯ, ನಮ್ಮಪ್ಪನ ಮೊದಲನೇ ಹೆಂಡತಿ ಅಂದ್ಲು. ಶರತ್ ಶಾಕ್, ಅವಳನ್ನೇ ನೋಡ್ತಾ ನಿಂತಿದ್ದ. ನಿತ್ಯ ಅವನು ಹಾಗೆ ನಿಂತಿರೋದು ನೋಡಿ ನಗ್ತಾ, ಶಾಕ್ ಆದ್ರಾ? ಹೌದು ಸರ್, ನಮ್ಮಪ್ಪಂಗೆ ಇಬ್ಬರು ಹೆಂಡ್ತಿರು, ಮೊದಲನೆಯವರು ನಮ್ಮ ದೊಡ್ಡಮ್ಮ ಕನಕಾಂಬರಿ. ಅವನ ಹತ್ರ ಬಂದು, ಬನ್ನಿ ಒಳಗೆ ಹೋಗೋಣ, ಅದ್ರ ಬಗ್ಗೆ ನಿಮ್ಗೆ ಆಮೇಲೆ ಹೇಳ್ತೀನಿ ಅಂತ ಕೈ ಹಿಡ್ಕೊಂಡು ಮನೆಯೊಳಗಡೆ ಕರ್ಕೊಂಡು ಹೋದ್ಲು. ನೆಕ್ಸ್ಟ್ ಎಪಿಸೋಡಲ್ಲಿ ನಿತ್ಯ ಅವ್ರ ಅಪ್ಪರ ಇಬ್ಬರು ಹೆಂಡ್ತಿದಿರೋ ಸ್ಟೋರೀಸ್ನ ನಾನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಇದೇ ಥರ ಇಂಟ್ರೆಸ್ಟಿಂಗ್ ವೀಡಿಯೋಸ್ಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.